ಕೆಲವ್ರ ಕಡೆ ಮಾತ್ರ ಕಾಟಾಚಾರಕ್ಕೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡು ಏನೂ ಕ್ರಮ ತಗೊಂಡಿಲ್ಲ. ಈಗ ಇದರಿಂದ ಏನಾಗಿದೆ, ಮಹಾರಾಷ್ಟ್ರದಲ್ಲಿ ಎಂಥವನು ಸಂಜಯ್ ಗಾಯಕ್ವಾಡ್ ಅಂತ ಇದ್ದಾನಲ್ಲ, ಅವ್ನು ನಾಲ್ಗೆ ಕತ್ತರಿಸಿ ಅಂತ ಹೇಳಿದ್ನಲ್ಲ, 11 ಲಕ್ಷ ರೂಪಾಯಿ ಕೊಡ್ತೀನಿ ನಾಲ್ಗೆ ಕತ್ತರಿಸಿದವ್ರಿಗೆ ಅಂತ. ಅವನು ಏನು ಹೇಳಿದ್ದಾನೆ ಅಂತಂದರೆ, ಈ ನಮ್ಮ ಪಾರ್ಟಿಯವರು ಪ್ರತಿಭಟನೆ ಮಾಡಿದ್ದಾರೆ ಅಲ್ಲಿ ಕಾಂಗ್ರೆಸ್ನವರು. ಆ ಪ್ರತಿಭಟನೆ ಮಾಡಿದವ್ರಿಗೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನು ಹೇಳಿದ್ದಾನೆ, ನಿಮ್ಮನ್ನೆಲ್ಲ ಊತಾಕ್ಬಿಡ್ತೀನಿ ಅಂತ ಹೇಳಿದ.
ಭಾರಿ ಇದಾನೆ ಸರ್ ಹಂಗಾದ್ರೆ.
Who is that?
ಹುಷಾರಾಗಿರೋ ಕೇಳಿ ಸರ್ ನಿಮ್ಮವ್ರನ್ನೆಲ್ಲ.
Sir, who is that, sir?
Sanjay Gaikwad,
ಭಾರಿ ಇದ್ದಾನೆ ಸರ್ ಅವನು. ನಿಮ್ಮವ್ರು ಹುಷಾರಾಗಿ
ಏಕನಾಥ್ ಶಿಂದೆ ಶಿವಸೇನೆಯ ಶಾಸಕ.
ಅಲ್ಲ ಸರ್, 11 ಲಕ್ಷ ಅವ್ರ ಕೋರ್ಟ್ ಲಾಯರ್ ಫೀಸ್ ಕಟ್ಟಕ್ಕಾಗಲ್ಲ. ಅವ್ನು 11 ಲಕ್ಷ ಬಹುಮಾನ ತಗೊಂಡವನು.
ಸರ್, ನಿಮ್ಮವ್ರನ್ನೆಲ್ಲ ಹುಷಾರಾಗಿರೋ ಕೇಳಿ ಸರ್.
ಈಗ ಹೇಳಿರೋದು ನೀವು ಓದಿದ್ದೀರಿ, ನಾನು ಓದಿದ್ದೀನಿ, ಈ ದೇಶದ ಜನ ಓದಿದ್ದಾರೆ ಅಲ್ವಾ? ಈ ಥರ ಹೇಳ್ಬೋದಾ ಒಬ್ಬ ಶಾಸಕನಾಗಿ?
ತಲೆ ಸರಿ ಇಲ್ಲ ಅಂತ ಅಷ್ಟೇ ಸರ್. ತಲೆ ಸರಿ ಇಲ್ಲ ಅಂತ ಅಷ್ಟೇ. ತಲೆ ಸರಿ ಇಲ್ಲ ಅಂತ ಅರ್ಥ.
ಅದು ಬೇರೆ ವಿಚಾರ.
MLA, MLA ತಲೆ ಸರಿ ಇಲ್ಲ.
ಇವರು ಎಲ್ಲ ಏನು ಅಂತ ಹೇಳ್ತಾ ಇದ್ದಾರೆ, ಒಬ್ಬರು ಭಯೋತ್ಪಾದಕನ ಮಾಡ್ತಾ ಇದ್ದಾರೆ, ಒಬ್ಬರು ನಾಲ್ಗೆ ಕತ್ತರಿಸ್ತೀನಿ ಅಂತ ಹೇಳಿದ್ದಾರೆ, ಇನ್ನು ಕೆಲವರು ನಿಮ್ಮ ಇಂದಿರಾ ಗಾಂಧಿಗೆ ಗತಿನೇ ನಿನಗೂ ಆಯ್ತದೆ ಅಂತ ಹೇಳಿದ್ದಾರೆ. So that means to say, ಇವರು ರಾಹುಲ್ ಗಾಂಧಿಯವರನ್ನು ರಾಜಕೀಯವಾಗಿ ಮುಗಿಸ್ಲಿಕ್ಕೋಸ್ಕರವಾಗಿ BJPಯವರು ಮಾಡ್ತಾ ಇರ್ತಕ್ಕಂಥ ಒಂದು
ಸರ್, ರಾಹುಲ್ ಗಾಂಧಿಗೆ ಏನಾದ್ರು ಲೈಫ್ ಥ್ರೆಟ್ ಇದೆಯಾ ಸರ್?
ನಿಮ್ಮ ಸ್ಟೇಟ್ ಲೀಡರ್ಗಳನ್ನ ಮಾಡ್ಬಿಟ್ರ ಸರ್?
ಬಿಜೆಪಿಯವರಿಂದ ಈ ದೇಶದಲ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಏನಾದ್ರು ಲೈಫ್ ಥ್ರೆಟ್ ಇದೆಯಾ ಸರ್?
ಇದು ಏನಂತ ತಿಳ್ಕೊಳ್ಳೋದು? ಥ್ರೆಟ್ಟೆಲ್ಲ ಮಾಡ್ತಾ ಇರೋದು, ಈಗ ಲೈಫ್ ಥ್ರೆಟ್ಟೇ ಮಾಡ್ತಾ ಇರೋದು. ಇಂದಿರಾ ಗಾಂಧಿಗೆ ಆದಂಥ ಗತಿ ಆಯ್ತದೆ ಅಂದರೆ ಏನರ್ಥ? ನಿನ್ನ ನಾಲ್ಗೆ ಕತ್ತರಿಸ್ಬಿಡ್ತೀವಿ, 15 11 ಲಕ್ಷ ಕೊಡ್ತೀನಿ ಅಂತ ಹೇಳೋದು ಏನರ್ಥ? ಲೈಫ್ ಥ್ರೆಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನು ಕರ್ನಾಟಕ ಕಾಂಗ್ರೆಸ್ ಪಕ್ಷ ಮತ್ತು ನಾವು ನಮ್ಮ ಸರ್ಕಾರ ತೀವ್ರವಾಗಿ ತೀವ್ರವಾಗಿ ಖಂಡಿಸ್ತೀವಿ.
ನಿಮ್ಮ ಸ್ಟೇಟ್ ಬಿಜೆಪಿ ಲೀಡರ್ಗಳದ್ದು ಯತ್ನಾಳ್ ಅವ್ರದ್ದು.
ತಾಳಯ್ಯ, ಸ್ವಲ್ಪ ಮಧ್ಯ ಮಧ್ಯೆ ನಿನಗೆ ಇದೇನು ರೋಗನಾ ನಿನಗೆ ಮಧ್ಯೆ ಮಾತಾಡೋದು?
ನೋಡಪ್ಪ, ನಾನು ಗಂಭೀರವಾದಂಥ ವಿಚಾರಗಳನ್ನು ಹೇಳ್ತಾ ಇದ್ದೀನಿ.
Serious issue.
ನಾನು ಕೂಡ ನೀವೆಲ್ಲರೂ ಗಂಭೀರವಾಗಿ ಯೋಚನೆ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು it is not a small matter, it's not a small matter. ಈಗ ನನಗೆ ಪ್ರಾಣ ಭಯ ಉಂಟು ಮಾಡೋದು ಇದೆಯಲ್ಲ, it's not a small matter. ಏನು ನೀವು ಏನು ಪ್ರಶ್ನೆ?
AICCಯಿಂದ ಈ ಎಲ್ಲರ ವಿರುದ್ಧ ಎಷ್ಟು ಪ್ರಕರಣಗಳನ್ನು ದಾಖಲಿಸಿ ಈ ಜೀವ ಬೆದರಿಕೆ ಇಂಥವು
ಏನು? ಅಲ್ಲ, ನಾನು ಅದನ್ನು ಇನ್ಫಾರ್ಮೇಷನ್ ಕೊಡ್ತೀನಿ.
ಸರ್, ತಾವು ಪ್ರಧಾನಿ ಮತ್ತು ಹೋಮ್ ಸೆಕ್ರೆಟರಿ ಪತ್ರ ಬರೀತಾರೆ ಸರ್ ರಾಹುಲ್ ಗಾಂಧಿ.
ಎಲ್ಲೆಲ್ಲಿ ಎಲ್ಲೆಲ್ಲಿ ಮಾಡಿದ್ದಾರೆ, ತೋರಿಕೆಗೋಸ್ಕರ ಕೆಲವು ಕಡೆ ಮಾಡ್ಕೊಂಡಿದ್ದಾರೆ, ಬಟ್ ಏನೂ ಕ್ರಮ ತಗೊಂಡಿಲ್ಲ.
ಕಾನೂನು ಕ್ರಮಕ್ಕೆ ಆಗ್ರಹಿಸಿ.
ಕೆಲವು ಕಡೆ ಕಂಪ್ಲೇಂಟ್ ಮಾಡಿ, ಬಟ್ ಈಗ ನಾಲ್ಗೆ ಕತ್ತರಿಸ್ತೀನಿ, ಅದ್ರ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ನಿಮ್ಮನ್ನು ಊತಾಕ್ಬಿಡ್ತೀನಿ ಅಂತಂದರೆ ಸುಮ್ಮನೆ ಇದ್ದರೆ ಆ ಸರ್ಕಾರ? So indirectly they are encouraging the accused persons who are making statements against the Rahulji.
Kharge ಅವರು ಪತ್ರ ಬರೆದು ಸರ್ ಪ್ರಧಾನಿಗೆ ಇದಕ್ಕೆ ಸಂಬಂಧಪಟ್ಟಂತೆ.
ನಾನು ಒತ್ತಾಯ ಏನು ಮಾಡ್ತೀನಿ ಅಂತಂದರೆ, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳನ್ನು ಹೂಡಿ ಕೂಡಲೇ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ. ಮತ್ತು ಇದನ್ನು ಇನ್ನು ಮುಂದೆ ರಾಹುಲ್ ಗಾಂಧಿಯವರನ್ನು ಮುಗಿಸ್ತೀವಿ ಅಂತ ಏನಾದರೂ BJPಯವರು ಅಂದ್ಕೊಂಡಿದ್ರೆ ರಾಜಕೀಯವಾಗಿ, ಅದು ಅವರ ಮೂರ್ಖತನ. ಕಾಂಗ್ರೆಸ್ ಪಕ್ಷ ಇದನ್ನು ಸಹಿಸ್ಕೊಳ್ಳಲ್ಲ. ಯಾಕಂತಂದರೆ ರಾಹುಲ್ ಗಾಂಧಿಯವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ BJPಯವರಿಗೆ ಹಿನ್ನಡೆ ಆಯಿತು ಅಲ್ವಾ? ಹಿನ್ನಡೆ ಆಯ್ತಾ ಇಲ್ವೋ? ಅದನ್ನು ಒಪ್ಕೋತೀರಲ್ವಾ?